ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಾರ್ತ್ ಬೆಂಗಳೂರು ಎಜುಕೇಶನಲ್ ಟ್ರಸ್ಟ್, ಕಮ್ಮಗೊಂಡನಹಳ್ಳಿ, ಬೆಂಗಳೂರು. ದಿನಾಂಕ 7-8-2025ರ ಗುರುವಾರ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮವನ್ನ NBET ಕಲಾವೇದಿಕೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ PGR Scindia, ಮಾಜಿ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ಮುಖ್ಯಸ್ಥರು, ಅಧ್ಯಕ್ಷತೆಯನ್ನ ಶ್ರೀ ಆರ್ ಶಾಂತಕುಮಾರ್, ಸ್ವಾಗತ ಮತ್ತು ಪ್ರಸ್ತಾವನೆಯನ್ನ ಡಾಕ್ಟರ್ DN Haridas, ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ನಾಗಭೂಷಣ್ ಹಾಗೂ ಉಪಸ್ಥಿತಿಯನ್ನ Shri DV Krishnamurthy, G Rajendra, Shrimati Sarojini Prasad, BS Lakshmish, Shrimati K Neerajakshi, Shri L Manjunath Rao, M Manjunath, K Shashank Prasad, Shrimati Soumya KN, Shrimati Amrutha R Mahandale, Shrimati Bhargavi, Shri RH Raghavendra Rao, Shrimati Hema Madhu, Shri KC Ashok, J Srinivas Murthy, Shyam Sundar Lal R, R Srinivasaiah, CR Ravi, Arun Talkad, Raghavendra K Aithal, Santosh KS, N Ashok, Shrimati Sandhya Kanakapura, Shrimati Chandrakala, Shrimati Akhila, Shri R Vadiraju ಹಾಗೂ ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ ಕಡೆ ಎಲ್ಲ ನಮಸ್ಕಾರ ಅಂದ್ರೆ ವಾಪಸ್ ನಮಸ್ಕಾರ ಅಂತಾರೆ. ಎಲ್ರಿಗೂ ನಮಸ್ಕಾರ. ಓಕೆ, ನಾರ್ತ್ ಬೆಂಗಳೂರು ಎಜುಕೇಶನ್ ಟ್ರಸ್ಟ್ ಇವರು ಆಯೋಜನೆ ಮಾಡಿರುವಂತಹ ಸಂಸ್ಥಾಪಕ ದಿನಾಚರಣೆಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಿಮ್ಮದೇ ಜೋರು ಚಪ್ಪಾಳೆ ಮುಖೇನ. ಎಷ್ಟು ಪ್ರಾರಂಭ ಆಯ್ತು ಅಂತ ಯಾರು ಹೇಳ್ಬೋದಾ? 80? ಹಾಗಾದ್ರೆ ನೀವು ಎಷ್ಟು ವರ್ಷಗಳನ್ನು ಪೂರೈಸಿದ್ದೀರಿ? 38 ವರ್ಷಗಳನ್ನು ಪೂರೈಸಿ 39ನೇ ವರ್ಷಕ್ಕೆ ದಾಪುಗಾಲಿಟ್ಟಿದ್ದೀರಿ. ಬಹಳ ಖುಷಿಯಾಗುವ ವಿಚಾರ ಏನಂತ ಹೇಳಿದ್ರೆ, ನನ್ನ ಸಂಸ್ಥೆ ಬಗ್ಗೆ ಓದ್ಬೇಕಾದ್ರೆ 4 ಮಂದಿ ಸ್ನೇಹಿತರು ಒಂದು ತಿಳಿ ಇಳಿ ಸಂಜೆಯಲ್ಲಿ ಏನನ್ನಾದ್ರೂ ಮಾಡಬೇಕು ಅಂತ ಹೊರಟಾಗ ಮೂಲಭೂತವಾಗಿ ಸಮಾಜಕ್ಕೆ ಬೇಕಾಗಿರೋದು ಶಿಕ್ಷಣ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾರಂತೆ. ಶಿಕ್ಷಣ ಆ ಕಾಲಕ್ಕೂ ಈ ಕಾಲಕ್ಕೂ ಎಂಥ ಕಾಲಕ್ಕೂ ಸಲ್ಲಬಹುದಾದಂತಹ ಏಕೈಕ ಅಸ್ತ್ರ. ಹಾಗಾಗಿಯೇ ನಾರ್ತ್ ಬೆಂಗಳೂರು ಎಜುಕೇಶನ್ ಟ್ರಸ್ಟ್ ಇಷ್ಟು ದೂರ ಸಾಗಿ ಬಂದಿದೆ. ನನಗೆ ಎಜುಕೇಶನ್ ಅಂತ ಬಂದಾಗ ರಾಷ್ಟ್ರಕವಿ ಕುವೆಂಪು ಅವರ ಓ ಬನ್ನಿ ಸೋದರರೇ ಬೇಗ ಬನ್ನಿ ಸಾಲುಗಳು ನೆನಪಾಗುತ್ತೆ. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ಗೊತ್ತಲ್ಲ? ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬನ್ನಿ ಅಂತ ಪ್ರಾಯಶಃ 4 ಮಂದಿ ಸ್ನೇಹಿತರು ಹಾಗೆ ಎಲ್ಲ ಸೋದರರನ್ನ ಕರೆದು ತಂದು ಕಟ್ಟಿದ ಸಂಸ್ಥೆಯೇ ನಾರ್ತ್ ಬೆಂಗಳೂರು ಎಜುಕೇಶನಲ್ ಟ್ರಸ್ಟ್. ಇವತ್ತು 39ನೇ ವರ್ಷದ ಸಂಸ್ಥಾಪಕ ದಿನಾಚರಣೆಯನ್ನು ಆಚರಿಸ್ತಿದ್ದೀರಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ ತಮ್ಮದೇ ಜೋರ್ ಚಪ್ಪಾಳೆ ಮುಖೇನ.
ನಾರ್ತ್ ಬ್ಯಾಂಗ್ಳೂರ್ ಎಜುಕೇಷನಲ್ ಟ್ರಸ್ಟಿನ ಆಶ್ರಯದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ದಿನ. ಕಾರಣ ಇಷ್ಟೇ, ಗದ್ದೆ ಬೈಲಿನಲ್ಲಿ ಪ್ರಾರಂಭವಾದಂಥ ಒಂದು ಸಣ್ಣ ಸಂಸ್ಥೆ. ಸನ್ಮಾನ್ಯ ಸಿಂಧ್ಯಾ ಅವರು, ರಘುಪತಿಯವರು ದೊಡ್ಡ ಮನಸ್ಸನ್ನು ಮಾಡಿ ಸರ್ಕಾರದಿಂದ ಪಾಲಿಟೆಕ್ನಿಕ್ಗೆ ಅನುದಾನ ಮಾಡಿ ಅಲ್ಲಿಂದ ಪ್ರಾರಂಭವಾದಂತಹ ಲೈಸೆನ್ಸಿಂದ ಪ್ರಾರಂಭವಾದಂಥ ಸಣ್ಣ ಸಂಸ್ಥೆ ಇಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಛಾಪನ್ನು ಒತ್ತಿ ವಿದ್ಯಾರ್ಥಿಗಳನ್ನು ವ್ಯವಸ್ಥಿತವಾಗಿ ಸಿದ್ಧ ಮಾಡಿ ಉನ್ನತ ಹುದ್ದೆಗಳಲ್ಲಿ ಅವರೆಲ್ಲ ಇದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಸಂತೋಷವಾಗುತ್ತೆ. ಹೀಗೆ 38 ವಸಂತಗಳ ದಾಟಿದ ಈ ದಿನ ಸುವರ್ಣ ದಿನ ಎಂದು ನಾನು ಭಾವಿಸ್ತಾ ಇದ್ದೇನೆ. ಈ 38 ವರ್ಷಗಳ ನಡೆದ ಕಷ್ಟ ಕಾರ್ಪಣ್ಯಗಳನ್ನು ನೆನಪಿಸುತ್ತಾ ಎಲ್ಲ ಹಿರಿಯ ಮಾನ್ಯರನ್ನ ಗೌರವಿಸುವ ಒಂದು ಕಾರ್ಯಕ್ರಮವೇ ಇವತ್ತು ನಾವು ಈ ಒಂದು ಸಂಸ್ಥಾಪಕ ದಿನಾಚರಣೆಯ ಮುಖ್ಯ ಉದ್ದೇಶ ಅಂತ ನಾನು ಹೇಳ್ತಾ, ಈಗ ನನ್ನ ಕರ್ತವ್ಯ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟಿಸಲು ಒಪ್ಪಿಕೊಂಡಿರುವ ಸನ್ಮಾನ್ಯ ಶ್ರೀ PGR Scindia ಅವರು, ಮಾಜಿ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಸ್ಕೌಟ್ ಮತ್ತು ಗೈಡ್ ಮುಖ್ಯಸ್ಥರು. ಯಾರನ್ನೇ ಒಬ್ಬರು ಕರೆಯಬೇಕಾದ್ರೆ ಅದಕ್ಕೊಂದು ಉದ್ದೇಶ ಇರಬೇಕು, ಸುಮ್ಮನೆ ಕರೆದ್ರೆ ಅದಕ್ಕೆ ಅರ್ಥ ಇಲ್ಲ. ಸಿಂಧ್ಯಾ ಅವರು ನಮ್ಮ ಸಂಸ್ಥೆಗೆ ಏನು ಸಂಬಂಧ ಅಂದ್ರೆ ಅದು ಸರ್ವ ಸಂತೋಷದಿಂದ ಕೋಟ್ ತಗೊಳ್ತಾ ಇದ್ರು. ಈ ಸಂಸ್ಥೆಯ ಸಂಸ್ಥಾಪಕಕ್ಕೆ ಕಾರಣಕರ್ತರಾದ್ರಿಂದಲೇ ಅವರನ್ನು ನಾವು ತುಂಬಾ ಸಂತೋಷದಿಂದ ಸ್ವಾಗತಿಸ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ PGR Scindia ಅವರು BD Rajashekhara ಪುತ್ರರು ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಶ್ರೀ ಆರ್ ಶಾಂತಕುಮಾರ್ ಅವರನ್ನ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಶ್ರೀ ಅಶೋಕ್ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸದಾ ಜೊತೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ ಅಂದ್ರೆ ತುಂಬಾ ಮನಸ್ಸಿಂದ ಹೇಳ್ತೀನಿ, ಸ್ನೇಹಮಯಿ ಶ್ರೀ ನಮ್ಮ ರಾಜೇಂದ್ರ ಸರ್ ಅವರು, ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ಎಲ್ಲ ನಿರ್ದೇಶಕರನ್ನ ಆತ್ಮಾರ್ಥವಾಗಿ ಸ್ವಾಗತಿಸುವುದು ನನ್ನ ಕರ್ತವ್ಯವಾಗಿದೆ. ಇವತ್ತು ಶ್ರೀ TV ಕೃಷ್ಣಮೂರ್ತಿಯವರು ಉಪಾಧ್ಯಕ್ಷರು, ದಯವಿಟ್ಟು ನಿಂತ್ಕೊಂಡು ನಮಸ್ಕಾರ, ಬಾಕಿಯವರು ಪರಿಚಯ ಇದ್ದರು ಪರಿಚಯ ಆಗುತ್ತೆ, ಸಾಕಷ್ಟು ಜನ ಹಿರಿಯರು ಬಂದಿದ್ದೀರಾ. ಶ್ರೀ ರಾಜೇಂದ್ರ ಅವರು, ಹಾಗೆ ಹೇಳಿದೆ ಗಂಧಾರಪ್ಪ ಅವರ ಮಗ ಶ್ರೀ ರಾಜೇಂದ್ರ ಅವರು ಖಜಾಂಚಿಗಳು, ಶ್ರೀಮತಿ ಸರೋಜಿನಿ ಪ್ರಸಾದ್ ಅವರು ಜಂಟಿ ಕಾರ್ಯದರ್ಶಿ.
ಎಲೆಕ್ಟ್ರಿಕ್ ಬಿಲ್ಲು ಉಳಿತಾ ಇದೆ. ಹಾಗೆ ಈ ಸಭಾಂಗಣದ ನಿರ್ಮಾಣಕ್ಕೆ ಅವರ ತಾಂತ್ರಿಕ ಜ್ಞಾನವನ್ನು ಸಾಕಷ್ಟು ಹಂಚಿದ್ದಾರೆ. ಹೆಮ್ಮೆ ಆಗಿದೆ. ಎಷ್ಟೋ ಸಾರಿ ನಮ್ಮ ಮನೆಯವರ ಪರಿಚಯ ನಮಗೆ ಇರಲ್ಲ, ಬೇರೆಯವರಿಂದ ಆಗತ್ತೆ. ಸ್ವಲ್ಪ ಶ್ರೀ ಆರ್ ವಾದಿರಾಜ್ ಅವರು, DP Raghavendra ಪುತ್ರರು. ಬಹುಶಃ MN technical institution ಆಗಲಿ ಅಥವಾ PPA Poornaprajna ಶಾಲೆಯಲ್ಲಿ ಈ ಬೆಳವಣಿಗೆ 20 ಹಿರಿಯರನ್ನ ಕೂಡಿಸಿ ಸಿಂಧ್ಯಾ ಅಂತ ಮಹಾ ವ್ಯಕ್ತಿಗಳನ್ನ ಇಲ್ಲಿ ಕರೆತಂದು ಅಂತ ನಮ್ಮನ್ನು ಪ್ರಶ್ನೆ ಹಾಕೋಬೇಕಾಗುತ್ತೆ. ಯಾರೋ ಪುಣ್ಯಾತ್ಮರು 38 ವರ್ಷಗಳ ಹಿಂದೆ 2.8 ಲಕ್ಷ ಜನ ಈ ಊರಿನಲ್ಲಿ ನಿಂತು ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸಣ್ಣ ಜಾಗವನ್ನು ತೆಗೆದು, ಅಂದಿಗೆ ಇದೆಲ್ಲ ಗ್ರಾಮೀಣ ಪ್ರದೇಶ, ಬಟ್ಟ ಬಯಲು ಮತ್ತು ಗದ್ದೆ ಬಯಲು, ಅಂತಹ ಪರಿಸ್ಥಿತಿಯಲ್ಲಿ ಉತ್ಸಾಹಿ ಅಂದಿನ ಇವತ್ತಿನ ಹಿರಿಯರು, ಅಂದಿನ ಯುವಕರು ಸಂಸ್ಥೆಯೊಂದನ್ನು ಕಟ್ಟಬೇಕಂತ, ಇಲ್ಲಿ ಗ್ರಾಮೀಣ ಪ್ರದೇಶದ ಜನಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕು, ಕಡಿಮೆ ಬೆಲೆಗೆ ಶಿಕ್ಷಣವನ್ನು ಕೊಡಬೇಕು, ಅತ್ಯುತ್ತಮವಾದ ಶಿಕ್ಷಣವನ್ನು ನಾವು ಕೊಡೋದ್ರ ಮುಖಾಂತರವೇ ಮುಂದಿನ ಜನಾಂಗವನ್ನು ದೇಶದ ನಡೆಸುವ ಒಂದು ಶಿಸ್ತಿನ ಸಿಪಾಯಿಗಳಿಗೆ ಮಾಡಬೇಕು ಅನ್ನೋ ಧ್ಯೇಯ ಧೋರಣೆಗಳನ್ನು ಇಟ್ಟುಕೊಂಡು ಅಂದಿಗೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇದು 38 ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಟ್ಟು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ಎಷ್ಟೋ ಶಿಕ್ಷಣ ಸಂಸ್ಥೆಗಳಿವೆ. KR ಸರ್ಕಲ್ನಲ್ಲಿ ಇರುವಂಥ ಸರ್ಕಾರಿ ಪಾಲಿಟೆಕ್ನಿಕ್ನ ಎಲ್ಲ ಅಧಿಕಾರಿಗಳ ಮಿತ್ರರ ಮಕ್ಕಳು ನಮ್ಮಲ್ಲೇ ಓದಿರುವುದು. ಇದು ಯಾಕೆ ಸರ್ ಇಲ್ಲೇ ಓದಿದ್ದಾರೆ ಅಂದರೆ ಅದರ ಶಿಸ್ತು, ಅದರ ಶಿಕ್ಷಣದ ವ್ಯವಸ್ಥೆ. ಇವತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡ ಬಾಯಿನಲ್ಲಿ ಹೇಳೋದಲ್ಲ, ನಮ್ಮ ಮಕ್ಕಳು ಆ ಥರ ಹೋಗಿ ಸೇರಿ ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳನ್ನ ಸೇರಿಸ್ತಾರೆ. ಎಲ್ಲರ ಜಾತ್ರೆಯಲ್ಲಿ ಫ್ರೀ ಊಟ ಕೊಡ್ತಾರೆ ಅಂದ್ರೆ ಜನ ನಿಲ್ತಾ ಇದ್ದಾರಲ್ಲ, ಹಾಗೆ ಅಪ್ಲಿಕೇಶನ್ಗೆ ಈ ಸಂಸ್ಥೆಯ ಮುಂದೆ ನಂದಗುರು ವೀರಾಜ್ ಅವರ ಕಾಲದಲ್ಲಿ ಅಡ್ಮಿಷನ್ಗೆ ಕ್ಯೂ ನಿಂತಿದ್ದ ಎಷ್ಟೋ ಕಾನ್ವೆಂಟ್ ಶಾಲೆಗಳು ನೋಡ್ತೀವಿ. ಬೆಳಗಿನ ಜಾವ 5 ಗಂಟೆಗೆ ಮಕ್ಕಳಿಗೆ ಅಪ್ಲಿಕೇಶನ್ ತರ ನಿಲ್ತಾರೆ. ನಾನು ಅಂತದನ್ನೆಲ್ಲ ನೋಡಿದ್ದೀನಿ. ಬಹುಶಃ ಈ ಸಂಸ್ಥೆ ಒಂದು ಅಂತಹ ಕೆಲಸವನ್ನು ಮಾಡಿ ಅಂತಹ ಒಂದು ಅತ್ಯುತ್ತಮವಾದ ಶಿಕ್ಷಣವನ್ನು ಕೊಟ್ಟಿದೆ. ಅದಕ್ಕೆ ಸಾಕಷ್ಟು ಜನ ಹಿರಿಯರು ಎಲ್ಲ ಆಗಲೇ ಹೇಳಿದ ಎಲ್ಲರೂ ಸೇರಿದ್ದಾರೆ. ಇಂಥವ್ರನ್ನೆಲ್ಲ ನೆನೆಸಿಕೊಳ್ಳುವ, ಅವರ ಶ್ರಮವನ್ನ, ಅವರ ಶಕ್ತಿಯನ್ನ, ಅವರ ಉದ್ದೇಶ ಏನು ಅನ್ನೋದು ತಿಳ್ಕೊಂಡು ನಾವು ಮುಂದಿನ ಪೀಳಿಗೆಗೆ ನಾವೇನ್ ಮಾಡಿದ್ದೀವಿ, ನಾವು ಮುಂದವರಿಗೆ ಯಾರು ಮಾರ್ಗದರ್ಶನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಚಿಂತನ ಮಂಥನ ಮಾಡುವಂಥ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲ ಸೇರಿದ್ದೀವಿ. ಅವರಿಗೆಲ್ಲ ಶ್ರದ್ಧಾಂಜಲಿ ಸಲ್ಲಿಸಿ ನಮ್ಮನ್ನ.
ಓಲ್ಡ್ is gold ಅನ್ನೋದು ಯಾವತ್ತೂ ಸಹಿತ ಶಾಶ್ವತವಾಗಿರ್ತಕ್ಕಂಥ ಒಂದು ಮಾತು. 1987ನೇ ಇಸ್ವಿನಲ್ಲಿ 87ನೇ ಇಸ್ವಿನಲ್ಲಿ ನಾನಾಗ ಕರ್ನಾಟಕ ರಾಜ್ಯದ ಸಾರಿಗೆ ಇಲಾಖೆಯ ಜವಾಬ್ದಾರಿಯನ್ನು ನಮ್ಮ ನಾಯಕರಾಗಿದ್ದಂಥ ಶ್ರೀಮಾನ್ ರಾಮಕೃಷ್ಣ ಹೆಗಡೆಯವರು ನನಗೆ ಕೊಟ್ಟಿದ್ದರು. ಹಾಗೆಲ್ಲ ಸಾರಿಗೆ ಇಲಾಖೆ ಬಹಳ ಚರ್ಚೆಯಲ್ಲಿದ್ದಂಥ, ಟೀಕೆಗಳಿಗೆ ಒಳಗಾಗಿದ್ದಂಥ, ಸದಾ ಕಾಲವೂ ಸಹಿತ ನಷ್ಟವನ್ನು ಮಾಡ್ತಾ ಇದ್ದಂಥ ಒಂದು ಸಂಸ್ಥೆ ಆಗಿತ್ತು. ಆ ಜವಾಬ್ದಾರಿಯನ್ನು ನಿರ್ವಹಿಸುವ ಸಂದರ್ಭದಲ್ಲಿ ಮಾನ್ಯ ಹರಿದಾಸ್ ಅವರು ಮತ್ತು ಅವರ ಸ್ನೇಹಿತರು ನನ್ನನ್ನು ಭೇಟಿ ಮಾಡಿ ಈ ಒಂದು ಸಮಸ್ಯೆಯ ಅಡಿಪಾಯವನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ಹೇಳಿ ನನಗೆ ಆಮಂತ್ರಣವನ್ನು ಕೊಟ್ಟರು. ಬಹಳ ಸಂತೋಷದಿಂದ ನನಗಿಂತ ಹೆಚ್ಚಾಗಿ ನನ್ನ ಹಿರಿಯರಾಗಿದ್ದಂಥ ಶ್ರೀಮಾನ್ ರಘುಪತಿಯವರು ಶಿಕ್ಷಣ ಸಚಿವರಾಗಿದ್ದರು, ಆಗ ಅವರು ಬೇರೆ ಇಲಾಖೆ ಸಚಿವರಾಗಿದ್ದರು. ಮತ್ತು ನನ್ನ ಸಹೋದ್ಯೋಗಿ, ನನ್ನ ರಾಜಕೀಯ ಬೆಳವಣಿಗೆಯಲ್ಲಿ ಬಹಳ ಸಹಾಯ ಮಾಡಿರುವ ದಿವಂಗತ ಡಾಕ್ಟರ್ ಜೀವರಾಜ್ ಆಳ್ವಾರ್, ನಾವಿಬ್ಬರು ಸಹಿತ ನಾವು ಮೂರು ಜನನು ಬಂದು ಇದರ ಅಡಿಪಾಯವನ್ನು ಹಾಕಿದ್ವಿ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಕೆಲವೆಲ್ಲ ಸಂಘ ಸಂಸ್ಥೆಗಳು ಕೆಲವು ವರ್ಷಗಳ ಕಾಲ ನಡೆಯೋದು ಬಹಳ ಕಷ್ಟ, ಆದರೆ ಇದು ಸ್ವಲ್ಪ ಹೆಚ್ಚು ಕಡಿಮೆ 4 ದಶಕಗಳನ್ನು ತಲುಪಿದೆ ಅಂತ ಹೇಳಿದ್ರೆ ಇದು ಒಂದು ದೊಡ್ಡ ಸಾಧನೆ ಅಂತೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವನು. ಬೇರೆ ಬೇರೆ ಜಾತಿಯವರು, ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡಿರೋರು, ಬೇರೆ ಬೇರೆ ವ್ಯಕ್ತಿಗಳನ್ನು ಸೇರಿಸಿ ಒಂದು ನಿರ್ದೇಶಕರ ಮಂಡಳಿಯನ್ನಾಗಿ ಮಾಡಿ ಇಂಥ ಒಂದು ದೊಡ್ಡ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಅಭಿನಂದನೀಯವಾಗಿರ್ತಕ್ಕಂಥ ಕೆಲಸ. ಇದೊಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಯಜ್ಞ ಅಂತೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ನಮ್ಮ ಈ ಶಿಕ್ಷಣ ಸಂಸ್ಥೆಯಲ್ಲಿ 1200ಕ್ಕೂ ಹೆಚ್ಚು ಮಕ್ಕಳು ಕಲಿತಾ ಇರ್ತಕ್ಕಂಥದ್ದು ಒಂದು ಅಭಿಮಾನದ ವಿಚಾರ. ಇದೇ ವೇದಿಕೆಯಲ್ಲಿ ನನ್ನ ಸನ್ನಿಹಿತರಾದ ಮಾನ್ಯ ಅಶೋಕ್ ಅವರಿದ್ದಾರೆ. ಅಶೋಕ್ ಅವರ ಕುಟುಂಬದವರು ಬಹಳ ಕಷ್ಟಪಟ್ಟು ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿರೋರು. ಮಾನ್ಯ ಅಶೋಕ್ ಅವರು ಪ್ರತ್ಯೇಕವಾದ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅಲ್ಲಿ ನನಗೂ ಸಹಿತ ಆಮಂತ್ರಣವನ್ನು ಮಾಡಿ ಬಹಳ ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. 3900 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. 5000 ಕುಟುಂಬಗಳ ಪ್ರಗತಿಗೋಸ್ಕರ ಇವರು ಎಲೆಮರೆಯ ಕಾಯಿ ಹಾಗೆ ದುಡಿತಾ ಇದ್ದಾರೆ. ನಾನು ಅಶೋಕ್ ಅವರ ವ್ಯಕ್ತಿತ್ವವನ್ನು ಬಹಳ ಮೆಚ್ಚತಕ್ಕಂಥವನು. ಅವರು ಜಾತಿಯ ವ್ಯವಸ್ಥೆಯ ಒಂದು ಕಾರಣದಿಂದಾಗಿ ಸಾರ್ವಜನಿಕ ಕ್ಷೇತ್ರ, ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಅವರು ಮುಂದೆ ಬರಲಿಕ್ಕಾಗದೇ ಇರ್ಬೋದು. 62 ವರ್ಷಗಳಿಂದ ನಾನು ಬೆಂಗಳೂರಿನವನು.
ಶಿಕ್ಷಣ ಅಷ್ಟೊಂದು ಸುಲಭ ಅಲ್ಲ ಗಳಿಸೋದು. ಇವತ್ತಿನ ಜನಗಳಿಗೆ ಬಹಳ ಸುಲಭ ಅಂತ ಅನ್ನಿಸ್ಬೋದು. ಆನ್ಲೈನ್ ಬಂದಿದೆ, ಮತ್ತೆ ಏನೇನೋ ಬಂದಿದೆ, ಝೂಮ್ ಮೀಟಿಂಗ್ಸ್ ಬಂದಿವೆ, ನೂರಾರು ಆಪ್ಗಳಿವೆ. ಅದ್ರ ಮೂಲಕವಾಗಿ ಮನೆಯಲ್ಲೇ ಅವ್ರ ಮನೆಯಲ್ಲಿ ಕೂತ್ಕೊಂಡೇ ಕಲಿಬೋದು. ಆದರೆ ನನ್ನ ಶಿಕ್ಷಣದ ವ್ಯವಸ್ಥೆಯನ್ನು ನಾನೇ ನೋಡಿದಾಗ ಇದು ನನ್ನ ಕೈನಲ್ಲಿ ಆಯ್ತಾ ಅಂಥೇಳಿ ಆಶ್ಚರ್ಯ ಅನಿಸ್ತದೆ. ನಾನೊಂದು ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವನು. ನಾವೆಲ್ಲ ಭಾರತೀಯ ಸೈನ್ಯ, ಬ್ರಿಟಿಷರ ಸೈನ್ಯನಲ್ಲಿ ನನ್ನ ಪೂರ್ವಜರು ಕೆಲಸ ಮಾಡ್ತಾ ಇದ್ದವರು. ನಮ್ಮ ತಂದೆ ಒಬ್ಬ ಕೂಲಿ ಮಾಡ್ತಾ ಇದ್ದವರು, ಬಟ್ಟೆ ಹೊಲಿತಾ ಇದ್ದರು. ನಮ್ಮ ತಾಯಿ ಒಂದು ಸಾಮಾನ್ಯವಾದ ವ್ಯವಸಾಯ ಕುಟುಂಬದಿಂದ ಬಂದಿದ್ದವಳು. 12 ಜನ ಮಕ್ಕಳು ನಾವು.
ಮುನ್ನುಡಿ ಬರೆಯಬಹುದಾದಂತಹ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ಮುಖ್ಯಸ್ಥರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. 73ರ ಹರೆಯದ ಚಿರಯುವಕ. ಧನ್ಯವಾದಗಳು ಸರ್. ನಲ್ಮೆಯ ಅಭಿನಂದನೆಗಳನ್ನ ಶೇಖರ್ ಇವರಿಗೆ. ಜೊತೆಗೆ ಪರ್ಚೇಸಿಂಗ್ ವಿಭಾಗದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ಸಂಸ್ಥಾಪಕರ ದಿನಾಚರಣೆಯನ್ನು ಭಕ್ತಿಪೂರ್ವಕವಾಗಿ ನಿಮ್ಮನ್ನ ಸನ್ಮಾನಿಸಿರುವುದು ನಮಸ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅವರೆಲ್ಲರ ಪಾದ ಚರಣಗಳಿಗೆ ನೆನೆಸ್ಕೊಳ್ತಾ, ಅವರು ವಂದಿಸ್ತಾ ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ದು ನನ್ನ ಕರ್ತವ್ಯ ಅಂತ ಭಾವಿಸ್ತಾ, ವೇದಿಕೆ ಮೇಲೆ ಆಸನತೆ ಸಂಸ್ಥೆಯ ಅಧ್ಯಕ್ಷರು, ನನ್ನ ಸನ್ಮಿತ್ರರು, ಹಲವಾರು ರಂಗಗಳಲ್ಲಿ ನುರಿತಂತ ಯುವಕರಲ್ಲಿ ಯುವಕರು ಆದಂಥ ಕಣ್ಮಣಿಯ ಸನ್ಮಾನ್ಯ ಶಾಂತಕುಮಾರ್ ಸಾಹೇಬ್ರೆ, ಮತ್ತೊಬ್ಬರು ದಾಸರಿಗೆ ದಾಸ ಹರಿದಾಸ, ಅದೇ ಹರಿದಾಸ ನಮಗಂತೇಳಿ ನಾನು ಆತ್ಮೀಯವಾಗಿ ಇವತ್ತಿನ ಕಾರ್ಯದರ್ಶಿಗಳಂತ ಬಹಳಷ್ಟು ಅಚ್ಚುಕಟ್ಟಾಗಿ ಅವರು ಈ ಏಜಲ್ಲೂ ಆ 77 ಏನು ಸರ್, 77, 79, 79 ಅವರು ಶತಾಯುಷ ಆಗಲಿ. ವಿಶೇಷವಾಗಿ ಇದೊಂದು ಕನಸು, ಇದು founders Day ಅಂದ್ರೆ ಫೌಂಡೇಶನ್ ಇದ್ರೆ ಬಿಲ್ಡಿಂಗ್, ಫೌಂಡೇಶನ್ ಇದ್ರೆ ಬಿಲ್ಡಿಂಗ್ ಇಲ್ಲ. ಹಾಗೆ ಇದೊಂದು ಫೌಂಡೇಶನ್ ಹಾಕೊಟ್ಟಂತ ಆ ಸನ್ಮಾನ್ಯ ಮಾರ್ಗದರ್ಶಕ ಹಿರಿಯರು ಏನೇ ಹೇಳಿದ್ರು, 15 ಜನ, ನನ್ನ ಸಮಯ ತಗೊಳ್ಳೋ ಹೆಸರೆಲ್ಲ ಹೇಳಿದೆ. 15 ಜನ ಏನಿದ್ದಾರೆ ಅದು ತ್ಯಾಗದ ಫಲ, ಒಂದು ತ್ಯಾಗ. ಅವರು ಆ ತ್ಯಾಗ ಮಾಡಿಲ್ಲ ಅಂದ್ರೆ ಇವತ್ತಿನ ಫಲ ಇಲ್ಲ. ಇದೊಂದು ಬೀಜ ಬಿತ್ತಿದ್ರು ಅವರೊಂದು ಸೀಡು, ಒಂದು ಬೀಜವನ್ನು ಹಾಕಿ ನೆಟ್ರು, ಆದ್ರೆ ಆ ಹೂ ನೋಡಿಲ್ಲ, ನಾವು ಹೂ ನೋಡುದು. ಈಗಿನ ಜನರೇಷನ್ ಅದರ ಹಣ್ಣು ನೋಡ್ತಾ ಇದ್ದಾರೆ. ಇದೇ NBT ಸಂಸ್ಥೆ, ಇದೇ MNT ಸಂಸ್ಥೆ.
ಆಗ್ತಿರ್ಲಿ ಅಂತ ಆಶಿಸ್ತಾ ಸಂಸ್ಥಾಪಕರ ದಿನಾಚರಣೆಯಂದು ತಮ್ಮನ್ನ ವಂದಿಸುವಂತಹ ಸೌಭಾಗ್ಯ ನಮ್ಮದಾದ. ಜೋರಾದ ಚಪ್ಪಾಳೆಯ ಗೌರವ ಇವರಿಗೆ.
5 ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ವಯಸ್ಸನ್ನಾಗಿರುವಂತಹ ಹೊಂಬೇಗೌಡ ನಗರದ ಕನ್ನಡ ಯುವಜನ ಸಂಘ ಸಂಸ್ಥೆ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದ್ದಾರೆ. haridas. ಗೌರವ ಶ್ರೀಯುತ ಜಿ ರಾಜೇಂದ್ರ ಇವರಿಗೆ ನಾರ್ತ್ ಬೆಂಗಳೂರು ಚಪ್ಪಾಳೆಯ ಗೌರವ, ಗೌರವದ ವಂದನೆ ಶ್ರೀಯುತ ಸ್ಥಾಪಕರ ದಿನದಂದು ಶ್ರೀಮತಿ ಸರೋಜಿನಿ ಪ್ರಸಾದ್ ಇವರನ್ನ ವಂದಿಸುವುದಕ್ಕೆ ಸಂಸ್ಥೆ ಹರ್ಷಿಸುತ್ತಿದೆ. ಇನ್ನೊಮ್ಮೆ ಸದಾಕಾಲ ಇದೇ ರೀತಿ ತಮ್ಮ ಮತ್ತು ಕಾರ್ಯದರ್ಶಿಗಳ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. ಪ್ರತಿ ಕಾರ್ಯ ಮುಂದಿನ ಸನ್ಮಾನಿತರು ಶ್ರೀಯುತ ಎಲ್ ಇವರಿಗೆ ತಮ್ಮ ಸೇವೆ ಅಗಣ್ಯ ವರ್ಷ ಇಟ್ಕೊಂಡಿರೋರು ಒಂದು ಚಪ್ಪಾಳೆ ಕೊಡ್ಬೇಕಪ್ಪ ತಮಗೆ ಅನಂತ ಅನಂತ. ಮುಂದಿನ ಸನ್ಮಾನಿತರು ಶ್ರೀಯುತ ಭಾರ್ಗವಿ. ಚಪ್ಪಾಳೆಯ ಗೌರವ ಶ್ರೀಮತಿ ಅಭಿನಂದನೆಗಳು ಶ್ರೀಮತಿ ಸಂಧ್ಯಾ ಮುಖೇನ ಸಂಸ್ಥೆಗೊಂದು.
ಉದ್ಘಾಟನೆ ಮಾಡಿದ KJR ಸಂಜಯ್ ಅವರು ಈಗಾಗಲೇ ಅವರು ನಿರ್ಗಮಿಸಿದ್ದಾರೆ. ಅವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. KC Ashok ಅವರು ಅಶೋಕ್ ಸಂಸ್ಥೆಯ ವಿದ್ಯಾ ಸಂಸ್ಥಾಪಕರು, ರಾಜಕಾರಣಿಗಳು, ಧಾರ್ಮಿಕ ವ್ಯವಹಾರದಲ್ಲಿ ಪರಿಣಿತರು ಹಾಗೂ ನಮ್ಮ ಸಂಸ್ಥೆಯ ನಿರ್ದೇಶಕರು ಆಗಿರುವ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಈ ಒಂದು ವಂದನೆಯನ್ನು ಅರ್ಪಿಸುತ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಶಾಂತಕುಮಾರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ ಶಾಂತಕುಮಾರ್ ಅವರಿಗೆ ಈ ವಂದನೆಯನ್ನು ಅರ್ಪಿಸ್ತಾ ಇದ್ದೇವೆ. ಇಂದಿನ ಈ ಸನ್ಮಾನಿತರಾದ ಹಿರಿಯರಾದ BT Rajashekhar ಅವರು, ಲಕ್ಷ್ಮಣರಾವ್ರವರು ಮತ್ತು ರಾಮಕಾರವರು ಹಾಗೂ ರಾಮಚಂದ್ರರವರ ಪತ್ನಿಯವರು, ಹೀಗೆ ಎಲ್ಲ ನಮ್ಮ ಸಂಸ್ಥೆಗೆ ಸೇವೆ ಮಾಡಿರುವ ಅನೇಕ ಹಿರಿಯರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಲೇ, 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 ಲೇ. ಈ ಮಗು ಎಷ್ಟು ಚೆನ್ನಾಗಿದೆ. ಈ ಮಗು ಮುಂದೆ ಸೈಂಟಿಸ್ಟೇ ಆಗೋದು.
ಏ ಇಲ್ಲ, ಮಗು ತುಂಬಾ ಮುದ್ದಾಗಿದೆ. ಎಷ್ಟು ಮುದ್ದಾಗಿದೆ ಮಗು ನೋಡಿದ್ರೆ ಮುಂದೆ ವಿಷ್ಣುವರ್ಧನ್ ತರ ಹೀರೋನೇ ಆಗೋದು.
ಹೀರೋ ಅಂತೆ, ಸೈಂಟಿಸ್ಟ್ ಅಂತೆ. ಓ, ಪಂಡಿತರೇ ಬಂದ್ರು.
ಅಪ್ಪ ಅಪ್ಪ, ವಯಸ್ಸು ಬಂತಪ್ಪ ನನಗೆ.
ವಯಸ್ಸೇನೋ?
ಹೌದಪ್ಪ.
ಯಾವ್ದ್ರಲ್ಲೋ?
ಅಪ್ಪ,
ಸಿಂಗಿಂಗ್ ಕಾಂಪಿಟೇಷನ್ ಫಸ್ಟ್ ಪ್ರೈಸ್ ಬಂತಪ್ಪ. ಫಸ್ಟ್ ಪ್ರೈಸ್ ಏನು? ಹೌದಪ್ಪ. ಏ, ಬೇಸ್ ಏನ್ ಬೇಕು ಕೇಳು. ಗಂಟೆ ಹತ್ತಾಯ್ತು, ಎತ್ಕೊಳ್ಳೋ ಬ್ಯಾಗು.
ಪೋಷಕರು ಬಾಲ್ಯದಲ್ಲಿ ಗುರುತಿಸಿ ಒಳ್ಳೆಯ ದಾರಿಯಲ್ಲಿ ಬೆಳೆಸಿದರೆ ಅವರು ನಮ್ಮ ರಾಜುವಿನಂತೆ ಒಳ್ಳೆಯ ವಿದ್ಯಾರ್ಥಿನೂ ಆಗಬಹುದು, ಒಳ್ಳೆಯ ಕಲಾವಿದನೂ ಆಗಬಹುದರಲ್ಲಿ ಸಂದೇಹವೇ ಇಲ್ಲ. ತಂದೆ ತಾಯಂದಿರು ತಮ್ಮ ಮಕ್ಕಳನ್ನು ಉತ್ತಮ ಪ್ರಜೆಗಳಾಗಿ ಪರಿವರ್ತಿಸಬೇಕು ಎಂದು ಇಂದಿನ ಪಾಲಕರಿಗೆ ಬೇಡಿಕೊಳ್ಳುತ್ತೇನೆ. ಯಾಕೆಂದರೆ ಇಂದಿನ ಬಾಲಕರೇ ನಾಳಿನ ನಾಗರಿಕರು. ಧನ್ಯವಾದಗಳು.
Thank you, thank you so much. And ಇವತ್ತು ಗೊತ್ತಾಯ್ತಪ್ಪ, ಟೆಕ್ನಿಕಲ್ ಲೆಕ್ಚರರ್ಸು ಸ್ವಲ್ಪ ನಗಿಸ್ತೀರಾ ಅಂತ. ಕೆಲವೆಲ್ಲ ಆನೆಸ್ಟ್ ಆಗಿ ನಗ್ತಾ ಇದ್ರು. ನಮ್ಮ ಸರೋಜಿನಿ ಮ್ಯಾಮ್ ಮಗಳು ಕೂಡ ಜೋರು.
ಆಗಿರುತ್ತದೆ. ಅದನ್ನು ಸರಿಯಾದ ಸಮಯದಲ್ಲಿ ವ್ಯಕ್ತಪಡಿಸಬೇಕು. ಅನ್ಯಾಯವನ್ನು ಸಹಿಸದೆ ಮೆಟ್ಟಿ ನಿಲ್ಲಬೇಕು.
ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಹುಡುಗಿ
ಈ ಕನ್ನಡ ಮಣ್ಣನ್ನು ಮರಿಬೇಡ.
ಕಂಗ್ರ್ಯಾಚುಲೇಷನ್ಸ್ ಅಣ್ಣಮ್ಮ. ಸ್ಕಿಟ್ ಮಾಡಿದವರು ಅಷ್ಟೇ. Thank you, thank you.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.